ಫ್ರೆಂಡ್ಸ್, ಕುದಿಯುವ ನೀರಿಗೆ ಒಂದು ಕಪ್ಪಷ್ಟು ದೋಸೆ ಹಿಟ್ಟು ಹಾಕಿ ನೋಡಿ, ಎಂಥ ಮ್ಯಾಜಿಕ್ ಅಂತೀರಾ. ನಾನೇ ಒಂದು ಸೆಕೆಂಡ್ ಶಾಕ್ ಆಗಿಬಿಟ್ಟೆ. ಸೊ ಬನ್ನಿ ನೋಡೋಣ ಏನಾಗ್ತದೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಎಲ್ಲ ಹೋಟೆಲ್ ದವರು ಕೂಡ ಈ ಒಂದು ಟಿಪ್ನ ಫಾಲೋ ಮಾಡ್ತಾರೆ ಅಂತ ಗೊತ್ತು. ಸೊ ನೀವು ಮನೇಲಿ ಇದನ್ನು ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ ಇವಾಗ ತೋರಿಸ್ತೀನಿ. ಸೊ ಒಂದು ಪ್ಯಾನ್ಗೆ ನಾನು ಎರಡು ಕಪ್ಪಷ್ಟು ನೀರನ್ನ ಹಾಕಿಬಿಟ್ಟು ಕುದಿಯೋಕ್ಕಿಟ್ಟಿದ್ದೀನಿ. ನಾನಿಲ್ಲಿ ಇಷ್ಟು ದೋಸೆ ಹಿಟ್ಟು ಉಳಿದಿತ್ತು, ಎಲ್ಲನೂ ಬೆಳಗ್ಗೆಯಿಂದ ನಾಷ್ಟ ಮಾಡಿ ಇಷ್ಟು ಉಳಿದಿತ್ತು. ಸೊ ಇದನ್ನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ ಇದನ್ನು ಮಾಡಿದೆ. ಸಖತ್ತಾಗಿ ಬಂದಿತ್ತು ಹೇಳ್ತೀನಿ. ಸೊ ಈ ಥರ ಕುದಿಯೋ ನೀರಲ್ಲಿ ನಾವು ಒಂದು ಕಪ್ ದೋಸೆ ಹಿಟ್ಟನ್ನ ಹಾಕಬೇಕು. ಸೊ ಚೆನ್ನಾಗಿ ಇದನ್ನು ಹಾಕಿದ ಮೇಲೆ ಅದೇ ಥರ ಸ್ಪೂನ್ ತೊಗೊಂಡು ಕೈಯಾಡಿಸ್ತಾ ಇರಬೇಕು, ಓಕೆನಾ? ಸೊ ನೋಡಿ, ಇಷ್ಟು ಒಂದು ಕಪ್ಪಷ್ಟಿದೆ ಅಷ್ಟೇ, ಇಷ್ಟೇ ಇದೆ. ಇದರಲ್ಲಿ ಮಾಮೂಲಿ ಒಂದು ಎರಡು ದೋಸೆ ಆಗ್ಬೋದು ಬಹಳ ಆದರೆ. ಆದರೆ ಇಲ್ಲಿ ಈ ಥರ ನೀವು ಮಾಡಿದ್ರೆ ಮನೆ ಮಂದಿ ಎಲ್ಲ ಕೂಡ ತಿನ್ಬೋದು, ಅಷ್ಟು ಈಸಿಯಾಗಿ ಈ ಒಂದು ರೆಸಿಪಿನ ಮಾಡ್ಕೋಬೋದು. ನೋಡಿ, ಈ ಒಂದು ಕುದಿಯೋ ನೀರಲ್ಲಿ ಹಿಟ್ಟು ಹಾಕಿದ ತಕ್ಷಣ ಅದು ಗಂಟಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವು ಕೈ ಬಿಡದೇನೆ ಈ ಥರ ಚೆನ್ನಾಗಿ ಕೈಯಾಡಿಸ್ಕೋಬೇಕು. ಸೊ ಕೆಳಗಡೆ ಅಂಟಿಸುತ್ತೆ. ಹಾಗಾಗಿ ನೀವೇನಾದರೂ ಅಲ್ಯೂಮಿನಿಯಂ ಪಾತ್ರೆ ಏನಾದರೂ ಯೂಸ್ ಮಾಡ್ತಾಯಿದ್ರೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಇಲ್ಲ ನಾನು ಪ್ಯಾನ್ ಈ ಥರ ನಾನ್ ಸ್ಟಿಕ್ ಏನಾದರೂ ಯೂಸ್ ಮಾಡ್ತಾಯಿದ್ರೆ ಇದನ್ನು ಚೆನ್ನಾಗಿ ಈ ಥರ ಕೈಯಾಡಿಸ್ಕೋತಾ ಇರಿ, ಗಂಟು ಆಗದೆ ಇರೋ ಥರ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಇದನ್ನು ಗಟ್ಟಿ ಆಗೋ ಥರ ಕೈಯಾಡಿಸ್ಬೇಕು. ನೀರನ್ನು ಅಷ್ಟೇ ತೊಗೊಳ್ಬೇಕಾದ್ರೆ ಎಷ್ಟು ಹಿಟ್ಟಿದೆ ಅಷ್ಟಕ್ಕೆ ಅಳತೆ ಮಾಡಿಬಿಟ್ಟು ನೀರನ್ನ ತೊಗೊಳ್ಳಿ. ನೀರು ಜಾಸ್ತಿ ಹಾಕಿದರೆ ಅದು ನಿಮಗೆ ಈ ಒಂದು ರೆಸಿಪಿ ಬರೋದಿಲ್ಲ. ಹಾಗಾಗಿ ನೀರನ್ನ ನೋಡಿಬಿಟ್ಟು ತೊಗೊಳ್ಳಿ ಕರೆಕ್ಟಾಗಿ. ನಾನಿಲ್ಲಿ ಒಂದು ಕಪ್ ತೋರಿಸಿದೆ ಅಲ್ವಾ, ಅಷ್ಟಿದೆ. ಅದಕ್ಕೆ ನಾನು ಒಂದೂವರೆ ಎರಡು ಕಪ್ಪಷ್ಟು ನಾನು ನೀರನ್ನ ಹಾಕಿದ್ದೀನಿ. ನೋಡಿ, ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೀವೇನಾದರೂ ಸಾಲ್ಟ್ ಏನಾದರೂ ಹಾಕಿಲ್ಲ, ದೋಸೆ ಹಿಟ್ಟಿಗೆ ಏನಾದರೂ ಸಾಲ್ಟ್ ಹಾಕಿಲ್ಲ ಅಂದರೆ ನೀವು ಉಪ್ಪನ್ನು ಈ ಒಂದು ಹಂತದಲ್ಲಿ ಉಪ್ಪನ್ನ ಸೇರಿಸ್ಕೋಬೇಕು. ಇಲ್ಲ ಅಂದರೆ ನೀವು ದೋಸೆ ಹಿಟ್ಟಲ್ಲಿ ಇದೆ ಅಂದರೆ ನೀವು ಅಷ್ಟರ ಮೇಲೆ ಬಿಡ್ಬೋದು. ಸ್ವಲ್ಪ ತಿಂದು ನೋಡಿಬಿಟ್ಟು ಕಡಿಮೆ ಆಗಿತ್ತು ಅಂದರೆ ಇನ್ನೊಂಚೂರು ಹಾಕ್ಕೊಳ್ಳಿ. ಸೊ ದೋಸೆ ಇದ್ಮೇಲೆ ಲಾಸ್ಟಿಗೆ ಹಿಟ್ಟು ಉಳಿದ್ಮೇಲೆ ಒಬ್ರಿಗೆ ಹಾಕೋದಾ ಇಬ್ರಿಗೆ ಹಾಕೋದಾ ಅಂತ ಅನಿಸ್ಬಿಡುತ್ತೆ. ಇಷ್ಟೇ ಹಿಟ್ಟಿರುತ್ತೆ, ಅದು ಒಬ್ರಿಗೂ ಸಾಲೋದಿಲ್ಲ. ಆದರೂ ಕೂಡ ಏನು ಇಡೋಕ್ಕೂ ಆಗಲ್ಲ, ಚೆಲ್ಲೋಕ್ಕೂ ಆಗಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಈ ಥರ ಮಾಡ್ಕೊಂಡು ತಿಂದರೆ ಮನೆಯವರೆಲ್ಲ ಕೂಡ ತಿನ್ಬೋದು ಆರಾಮ್ಸೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಸೊ ನೋಡಿ, ಇಷ್ಟು ಗಟ್ಟಿ ಆಗಬೇಕು. ಇದೆಲ್ಲ ಆರಿದ ಮೇಲೆ ಚೆನ್ನಾಗಿ ಇದನ್ನು ಕಲಸ್ಬಿಟ್ಟು ಇದಕ್ಕೆ ನೀವು ಉಪ್ಪು ಕಡಿಮೆ ಇತ್ತಂದರೆ ಉಪ್ಪು ಅಥವಾ ಜೀರಿಗೆ ಇದನ್ನೆಲ್ಲ ಹಾಕ್ಕೋಬೇಕು. ಸೊ ಹಾಕ್ಕೊಂಡ್ಬಿಟ್ಟು ಈ ಥರ ಆರಕ್ಕೆ ಇಟ್ಬಿಡಿ, ಓಕೆನಾ? ಸೊ ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕು, ಅಲ್ಲಿವರೆಗೂ ಇದನ್ನು ತಣ್ಣಗಾಗೋಕೆ ಬಿಟ್ಬಿಡಬೇಕು.
ಸೊ ನೋಡಿ, ಇಷ್ಟು ಗಟ್ಟಿಯಾಗಿದೆ. ಇವಾಗ ಇದನ್ನು ಒಂದು ಬೌಲ್ಗೆ ತಕ್ಕೊಳ್ಳೋಣ. ಸೊ ನೋಡಿ, ನಾನು ಫುಲ್ ಕಂಪ್ಲೀಟಾಗಿ ಆರಿಸ್ಕೊಂಡಿದ್ದೀನಿ. ಆರಿದ್ದಾದಮೇಲೆ ಈ ಥರ ಒಂದು ಬೌಲಿಗೆ ತಕ್ಕೊಂಡ್ಬಿಟ್ಟು ಇದಕ್ಕೆ ನಾನು ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಯಾಕೆ ಅಂದರೆ ಕೈಗೆ ಅಂಟಬಾರ್ದು ಅಂತ ಹೇಳಿ. ಇದನ್ನು ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ಈ ಥರ ಕಲಸಿದ್ದಾದಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತ ಇರಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಕೈಗೆ ಎಲ್ಲಿವರೆಗೂ ನಿಮಗೆ ಅಂಟೋದಿಲ್ವೋ ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕಲಸಬೇಕು, ಅಂಟಬಾರ್ದು ಅದು ಕೈಗೆ, ಓಕೆನಾ? ಸೊ ಅಷ್ಟು ನೀವು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಚೆನ್ನಾಗಿ ಹಿಟ್ಟು ನಾದೋ ಥರ ಚೆನ್ನಾಗಿ ಅಷ್ಟೇ ಸ್ಮೂತಾಗಿ ನಾದ್ಕೋಬೇಕು. ನಾನಿವಾಗ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಸೊ ಹಾಗೆ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು, ಮೆಣಸು ಹಾಗೆ ಶುಂಠಿನ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು ಖಾರಕ್ಕೆ ಅಂತ ಹೇಳಿ. ನಾನಿಲ್ಲಿ ಮಕ್ಕಳು ಕೂಡ ತಿಂತಾ ಇರೋದ್ರಿಂದ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿರುತ್ತೆ. ನಾನಿಲ್ಲಿ ಜಸ್ಟ್ ಮೆಣಸಿನ್ಕಾಯಿ ಹಾಗೆ ಕರಿಬೇವು, ಶುಂಠಿ ಅಷ್ಟೇ ಹಾಕಿದ್ದೀನಿ. ಬೇಕಿದ್ರೆ ನೀವು ಈರುಳ್ಳಿ ಕೂಡ ಹಾಕೋಬೋದು. ಆದರೆ ನಾನಿಲ್ಲಿ ವಡಾಕ್ಕೆ ಎಷ್ಟು ಏನು ಹಾಕ್ತಾರೆ ಅದನ್ನಷ್ಟೇ ತೊಗೊಂಡಿದ್ದೀನಿ. ಸೊ ನೋಡಿ, ಇವಾಗ ನಾನು ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಈ ಥರ ಎಲ್ಲ ಮೆದ್ಕೊಂಡ್ಮೇಲೆ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ, ಯಾಕಂದರೆ ಕೈಗೆ ಹಿಟ್ಟು ಹತ್ತುತ್ತೆ. ಹಾಗಾಗಿ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ಥರ ಹಿಟ್ಟನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಮಧ್ಯೆ ಒಂದು ಹೋಲ್ ಹಾಕಿ ವಡಾ ಶೇಪಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವ ಥರ ನಾವು ಉದ್ದಿನ ವಡಾನ ಮಾಡ್ತೀವಲ್ವ, ಸೇಮ್ ಟು ಸೇಮ್ ಅದೇ ಥರ ಇದೂ ಉದ್ದಿನ ವಡ, ಸಾರಿ ಅಕ್ಕಿ ವಡ. ಸೊ ತುಂಬಾ ಚೆನ್ನಾಗಿದೆ ಟೇಸ್ಟ್ ಮಾತ್ರ. ಒಂದು ಸತಿ ಟ್ರೈ ಮಾಡಿ ನೋಡಿ, ನಾನೇ ಶಾಕ್ ಆಗಿಬಿಟ್ಟೆ, ಅಷ್ಟು ಚೆನ್ನಾಗಿ ಬಂತು. ಸುಮ್ಮನೆ ಟ್ರೈ ಮಾಡಬೇಕು ಅಂತ ಮಾಡಿದೆ, ಬಟ್ ತುಂಬಾ ಚೆನ್ನಾಗಿ ಬಂತು. ಸೊ ನೋಡಿ, ಕೈಗೆ ಹಿಟ್ಟೇನಾದರೂ ಹತ್ತಿದರೆ ನೀವು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ರೆ ಯಾವುದೇ ಥರ ಕೈಗೆ ಹಿಟ್ಟು ಅಂಟೋದಿಲ್ಲ. ನೋಡಿ, ಈ ಥರ ಹೋಲ್ ಮಾಡಿಬಿಟ್ಟು ಚೆನ್ನಾಗಿ ವಡ ಥರ ಮಾಡಿಬಿಟ್ಟು ನೀವು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಇದನ್ನೆಲ್ಲ ಕೂಡ ವಡ ಮಾಡ್ಕೋಬೋದು. ಒಂದು ಕಪ್ ಹಿಟ್ಟಲ್ಲಿ ನೋಡಿ ಎಷ್ಟು ವಡ ಆಗ್ತಾಯಿದೆ. ನನಗಂತೂ ಒಂದು ಹತ್ತರಿಂದ ಹನ್ನೊಂದು ವಡ ಆಗಿತ್ತು, ಒಂದು ಕಪ್ಪಲ್ಲಿ ಹನ್ನೊಂದು ವಡ ಆಗಿತ್ತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಈ ಉದ್ದಿನ ವಡ ತಿಂತೀವಲ್ವ, ಸೇಮ್ ಟು ಸೇಮ್ ಅದೇ ಥರ ನೋಡಿ ಇಲ್ಲಿ ಒಂದು ಹತ್ತು ಹನ್ನೊಂದು ವಡ ಆಗಿದೆ. ಸೊ ಮನೆ ಮಂದಿ ಎಲ್ಲ ಒಂದು ಎರಡೆರಡು ಅಂತ ತಿಂದರೂ ಕೂಡ ಖಾಲಿ ಆಗಿಬಿಡುತ್ತೆ. ಬಟ್ ಅದೇ ದೋಸೆ ಹಾಕಿದರೆ ಒಂದು ಒಬ್ರಿಗೂ ಸಾಲೋದಿಲ್ಲ, ಅಷ್ಟು ಹಿಟ್ಟಿತ್ತು. ಸೊ ಅಷ್ಟು ಹಿಟ್ಟಿಂದ ನಾನು ಇಲ್ಲಿ ಹತ್ತರಿಂದ ಹನ್ನೊಂದು ವಡ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಹಾಗೆ ಎಣ್ಣೆ ಬಿಸಿ ಆದ ತಕ್ಷಣ ಈ ಥರ ವಡಾನ ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡ್ಮೇಲೆ ನೀವು ಕೆಳಗಡೆ ಎಲ್ಲ ಕೂಡ ಸ್ವಲ್ಪ ಬ್ರೌನಾಗಿ ಕರಿಯೋವರೆಗೂ ಚೆನ್ನಾಗಿ ಅದು ಕರಿದಿರಬೇಕು, ಅಲ್ಲಿವರೆಗೂ ಇದನ್ನು ಹೊಳಸಕ್ಕೆ ಹೋಗಬೇಡಿ. ಹೊಳ್ಸಕ್ಕೆ ಹೋದರೆ ಅದು ಬರೋದಿಲ್ಲ, ಯಾಕಂದರೆ ಅಕ್ಕಿ ಹಿಟ್ಟಿಂದ ಮಾಡಿರೋದ್ರಿಂದ ಅದು ಪಾತ್ರೆಗೆ ಅಂಟಿರುತ್ತೆ. ಹಾಗಾಗಿ ಚೆನ್ನಾಗಿ ಕ್ರಿಸ್ಪಾಗಿ ಕೆಳಗಡೆ ತಳ ಏನಿರುತ್ತೆ ಅದು ತಾನಾಗಿ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ಇದನ್ನು ಅಲ್ಲಾಡ್ಸೋಕ್ಕೆ ಹೋಗಬೇಡಿ. ನೋಡಿ, ಈ ಬುರುಗ್ ಬುರುಗ್ ಏನಿದೆ ಅಲ್ವಾ, ಸೊ ಇದು ಎಲ್ಲ ಕೂಡ ಹೋಗ್ಬಿಟ್ಟು ಪ್ಲೇನ್ ಆಗುತ್ತೆ ಎಣ್ಣೆ. ಅಲ್ಲಿವರೆಗೂ ನೀವು ಇದರಲ್ಲೇ ಇರಬೇಕಾಗುತ್ತೆ. ಅದಾದಮೇಲೆ ನೀವು ಒಂದು ಬಿಸಿ ಎಣ್ಣೆನ ಅದ್ರ ಮೇಲೆ ತಾಕಿಸಿ, ಆವಾಗ ಬೇಗ ಕರಿಯುತ್ತೆ ಅದು. ಇವಾಗ ಈ ಥರ ಒಂದು ಫೋಕ್ ಸಹಾಯದಿಂದ ಇದನ್ನು ಎತ್ತಾಕಿ ಈಸಿಯಾಗಿ ಬರುತ್ತೆ. ನೀವು ಚಮಚೆಯಿಂದ ಏನಾದರೂ ಮಾಡೋಕ್ಕೋದ್ರೆ ಆಗೋದಿಲ್ಲ. ಈ ಥರ ಕಡ್ಡಿ ಅಥವಾ ಫೋಕ್ ಸಹಾಯದಿಂದ ಈ ಥರನ ಎತ್ತಾಕಬೇಕು, ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ಕ್ರಿಸ್ಪಿ ಆದರೆ ಸಾಕು. ನಿಮಗೆ ಮೇಲ್ಗಡೆ ಮುರಿದು ಕೂಡ ತೋರಿಸ್ತೀನಿ ನಾನು ಎಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ಅಂದರೆ ಕುರುಮ್ ಕುರುಮ್ ಅಂತ ಹೇಳ್ಬಿಟ್ಟು ಉದ್ದಿನ ವಡ ಹಾಗೇ ಟೇಸ್ಟ್ ಇತ್ತು. ಸೊ ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇದೇ ಥರ ಒಳ್ಳೆ ಒಳ್ಳೆ ವಿಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಸೊ ನಾನಿವಾಗ ಉಳಿದಿರೋ ವಡಾನು ಕೂಡ ಈ ಥರ ಹಾಕ್ತಾಯಿದ್ದೀನಿ. ನೀವೇ ಯಾವತ್ತಾದ್ರೂ ಈ ಥರ ನಿಮ್ಮದು ಓನಾಗಿ ಯಾವುದಾದ್ರೂ ಒಂದು ರೆಸಿಪಿನ ಟ್ರೈ ಮಾಡಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ನಾನಿವಾಗ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ ಯಾವ ಥರ ಸೌಂಡ್ ಬರ್ತಾ ಇದೆ ಕುರುಮ್ ಕುರುಮ್ ಅಂತ.
ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ನೋಡ್ತಾ ಇದ್ದೀರಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಸೇಮ್ ಟು ಸೇಮ್ ಉದ್ದಿನ ವಡ ಥರನೇ ಕಾಣ್ತಾ ಇದೆ. ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.